ಅಮೆರಿಕದಿಂದ ಬಂದ ಹನಿಬೀಗೆ ಏನಂತಾರೆ?
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
Farmers favourite outfit?
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಸೇವಂತಿ ಆರ್ಚರಿ ಕ್ಲಾಸಿಗೆ ಹೋದ್ರೆ ಏನಂತಾರೆ? ಬಸಂತ್. ಸಿಮ್ ಕಾರ್ಡ್ ಬೋರ್ಡ್ ಹೋದ್ರೆ ಏನಂತಾರೆ?
ಇನ್ಫೋ.
ನಾನೊಂದು ಕ್ವಶನ್ ಕೇಳ್ತೇನೆ, ಆನ್ಸರ್. ಅಮೆರಿಕದಿಂದ ಬಂದ ಹನಿಬೀಗೆ ಏನಂತಾರೆ? ಅಮೆರಿಕದಿಂದ ಬಂದ ಹನಿಬೀಗೆ ಏನಂತಾರೆ?
ಬೇಬಿ.
ಖತಮ್, bye bye, tata, good bye, Gaya.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
UST.
USB, USB.
USB. USB. Aparna ಅನ್ನೋ ಹುಡುಗಿನ, ಅಪರ್ಣ ಅನ್ನೋ ಹುಡುಗಿನ ಕಿಡ್ನಾಪ್ ಮಾಡಿದ್ರೆ ಏನಂತಾರೆ?
ಇದು ಅಪರ್ಣಗೆ ಹೇಳದಿದ್ರು.
Congratulation brother.
What is the farmers favourite outfit?
ಒಂದು ಪೆತ್ತ ಪೆತ್ತ.
ಅಂಗಿಲಂಗಿಗೆ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಅಂಗಿ ಏನದು? ಅಂಗಿ ಏನದು?
No comments, no comments.
Top ಅದು. Top clue top ಅದು.
Something top, dash top. What top? Desk top, desk top.
Congratulation brother.
Crop.
Crop top.
Crop top.
Crop top. ಸೇವಂತಿ archery ಕ್ಲಾಸಿಗೆ ಹೋದ್ರೆ ಏನಂತಾರೆ? ಅವಳು ಬಾಣ ಬಿಡ್ತಾಳೆ. ಬಸಂತ್, ಬಸಂತ್. ನಿಯರ್ ನಿಯರ್ ಬೈ ಬಂದ್ ಬಂದ್. ಸೇವಂತಿ ಆರ್ಚರಿ ಏನಂತಾರೆ?
ಈ ಕ್ವಶನ್, ಸೇವಂತಿ ಬಾಣ ಬಿಟ್ರೆ ಏನಂತಾರೆ?
ಸೇವಂತಿ.
ಬಾಣಂತಿ.
ಅವ್ಳು ಬಾಣ ಬಿಡ್ತಾರೆ. ಬಾಣಂತಿ. ಬಾಣಂತಿ.
ಗೊತ್ತಾಯ್ತು.
Okay, next. What do you get when you lose Kia car? Kia car, Kia car ಅನ್ನು ಲೂಸ್ ಮಾಡಿದಾಗ ಏನ್ ಸಿಗ್ಬೇಕು? ನೋಡ್, ಅವಳು ಹೇಳಿದ್ದು. ಹಾ, ನೋಕಿಯಾ.
ಕ್ಯಾ ಕಿಯಾ? ಕ್ಯಾ ಕಿಯಾ?
ನೆಕ್ಸ್ಟ್, ದೀಪ ಅನ್ನೋ ಹುಡುಗಿನ ಮನೆಯಿಂದ ಹೊರಗೆ ಹಾಕಿದ್ರೆ ಏನಂತಾರೆ? ಮನೆಯಿಂದ ಹೊರಗೆ ಹಾಕಿದ್ರೆ ಏನಂತಾರೆ?
ನಿನ್ನ ಅಲ್ಲೇ ಗೂಡು ದೀಪ.
ಗೂಡು ದೀಪ.
ದೀಪಶ್ರೀ.
ನೀ ತರೆ ನಿನ್ನ.
ದೀಪಿಕಾ ಪಡುಕೋಣೆ.
ಪಡುಕಿನ್ನ.
ದೀಪಿಕಾ ಪಡುಕೋಣೆ.
ದೀಪ ಕರೆಕ್ಟ್.
ದೀಪಿಕಾ
ಇಲ್ಲದ ಪಿದೈದಾದ.
ಮನೆಯಿಂದ ಹೊರಗೆ ಹಾಕಿದ್ರೆ.
ಹಾ, ಪಿದೈದಾದ.
ಬೀದಿಗೆ ತಳ್ಳಿದ್ರೆ ಏನಂತಾರೆ?
ಆಂಡ್ ಹಾ.
Congratulation brother.
ಯಾವನೇ ಪರ ನಿಮ್ಮನ್ ಪಲ್ಲೆ ಪಲ್ಲೆ.
Good.
ಬೀದಿ ದೀಪ. ಸಿಮ್ ಕಾರ್ಡ್ ಓಡೋದ್ರೆ ಏನಂತಾರೆ? ಸಿಮ್ ಕಾರ್ಡ್ ಓಡೋದ್ರೆ ಏನಂತಾರೆ?
ಒಬ್ಬಳ ಹುಡುಗಿ ಹೆಸರು.
SIM card.
Ranjita.
ಅತ್ತಿಯ.
ಸಿಮ್ ಕಾರ್ಡ್ ಓಡೋದ್ರೆ ಏನಂತಾರೆ?
ಐನ್ ಟ್ರಾನ್ಸ್ಲೇಟ್ ಮಾಡ್ಲೆ ಬೇತೆ ಲ್ಯಾಂಗ್ವೇಜ್.
ಸಿಮ್ರನ್.
ಹಾ. ಸಿಮ್ರನ್, ಸಿಮ್ರನ್.
ತಮ್ಮನ ಬಗ್ಗೆ ಅಮ್ಮನಿಗೆ ಇನ್ಫಾರ್ಮೇಶನ್ ಕೊಡುವ ಅಕ್ಕನಿಗೆ ಏನಂತಾರೆ?
ಸೂಟೆ.
ಅಮ್ಮನ ಬಗ್ಗೆ ತಮ್ಮನ ಬಗ್ಗೆ ಅಮ್ಮನಿಗೆ ಇನ್ಫಾರ್ಮೇಶನ್ ಕೊಡುವ ಅಕ್ಕನಿಗೆ ಏನಂತಾರೆ?
ವರ್ಡ್ಸ್ ಇದೆ ಉಂಟು. ಇಂಗ್ಲಿಷ್ ವರ್ಡ್. ಅಕ್ಕಗ್ ದಾದ ಪನ್ಪೆರ್?
ಕೊಡುವ ಅಕ್ಕನಿಗೆ ಇನ್ಫಾರ್ಮೇಶನ್.
ಇನ್ಫೋ.
ಇನ್ಫಾರ್ಮೇಶನ್.
ಇನ್ಫೋ. ಅವು ಪಂಡಿನವು.
ಇನ್ಫಾರ್ಮೇಶನ್ ಕೊಡುವ ಅಕ್ಕನಿಗೆ.
ಇಷ್ಟು ಬ್ರೈನ್ ಉಂಟು.
ಮೇ ತಿಂಗಳಲ್ಲಿ ಹುಟ್ಟಿದ ಹುಡುಗಿಗೆ ಏನಂತಾರೆ? ನಿನ್ನ ಮೇ ತಿಂಗಳಲ್ಲಿ ಹುಟ್ಟಿದ ಫೀಮೇಲಿಗೆ ಏನಂತಾರೆ?
ಮೇರಿ.
ಮೇ ತಿಂಗಳಲ್ಲಿ ಹುಟ್ಟಿದ ಹುಡುಗಿಗೆ ಏನಂತಾರೆ?
ಎಸ್, ಟ್ರೈ ಮಾಡಿ. ಮೈತ್ರಿ, ಮೈಲಿ, ಮೈಯ, ಮೇ ಅಲ್ಲ, ಮೇ. ಮೇ ತಿಂಗಳಲ್ಲಿ ಹುಟ್ಟಿದ ಹುಡುಗಿಗೆ ಏನಂತಾರೆ?
ಎಮ್ಮೆ, ಎಮ್ಮೆ.
ಎಮ್ಮೆ.
ಮೈತ್ರಿ.
ಮೈತ್ರಿ, ಮೇರಿ, ಮೇರಿ, ಮೇರಿ. ಅಲ್ಲಲ್ಲ.
ಮೇ ತಿಂಗಳಲ್ಲಿ ಹುಟ್ಟಿದ ಸ್ತ್ರೀಗೆ ಏನಂತಾರೆ?
ಮೇಸ್ತ್ರಿ.
ನಾನ್ ಕ್ಲೂ ಕೊಟ್ಟ ಇಲ್ಲಂದೇ.
ಬಲ ಬಲ ಬಲ. ಪೊಣ್ಣು ತುಳು ಕನ್ನಡ ದಾದ ಬಂತು.
ಎಂತ ಹೇಳ್ತಾರೆ ಸ್ತ್ರೀ?
ಮೇಸ್ತ್ರಿ.
ಸಿಲೆಬಸ್ ಅಲ್ಲಿ ಇಲ್ಲಲ್ಲ ಮಾರ್ರೆ. ಮಗ ಆಪ್ಟಿಟ್ಯೂಡ್ ಎಲ್ಲಂತ ಹೋಗಿ ಮಗ.
ಕಷ್ಟದಲ್ಲಿರೋ ಕಲ್ಲು ಯಾವುದು?
ಇದು ಕಷ್ಟ.
ಕಷ್ಟದಲ್ಲಿರೋ ಕಲ್ಲು ಯಾವುದು?
ಅದೇ ಅದೇ ಮಗ.
ಸ್ಟ್ರಗಲ್.
ಜಿಮ್ಮಿಗೆ ಹೋಗುವ ಚಟ್ನಿಗೆ ಎಂತ ಹೇಳ್ತಾರೆ? ಜಿಮ್ಮಿಗೆ ಹೋಗುವ ಚಟ್ನಿ.
ಜಿಮ್ಮಿಗೆ ಹೋಗೋ ಚಟ್ನಿಗೆ ಏನಂತ ನಂಗೊತ್ತು.
ಕಮಾನ್ ಜೋ.
ಚಟ್ನಿ ಉಂಟಲ್ಲ, ಚಟ್ನಿ. ಚಂದ ಉಂಟು. ಎಂತ ಚಟ್ನಿ? ಕಡಲೆ ಚಟ್ನಿ.
ಕ್ಲೋಸ್ ಇದ್ದಿ, ಕ್ಲೋಸ್. ಜಿಮ್ಮಿಗೆ ಹೋಗುದು.
ಜಿಮ್ಮಿಗೆ ಹೋಗುದು.
ಜಿಮ್ಮಿಗೆ ಹೋಗಿ.
ಯಾವ್ದು ಶ್ರವ್ಯ?
ಗೊತ್ತಾಯ್ತಾ? ಜಿಮ್ಮಿಗೆ ಹೋಗಿ.
Thank you.
Follow, subscribe, like, share,
Share, happy Onam.
Happy Onam.